ನಾಳೆ ಹೆಣ್ಣು ಮಕ್ಕಳ ಬಹಳ ಪ್ರಿಯವಾದ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. bengaluru ಇನಲ್ಲಿ ಹೂವು ಹಣ್ಣು ಖರೀದಿಗೆ ಜನ ಮುಗಿಬೀಳ್ತಾ ಇದ್ದಾರೆ. ನಗರದಲ್ಲಿ ಈಗಾಗಲೇ ಹಬ್ಬದ ವಾತಾವರಣ ನಿರ್ಮಾಣ ಆಗಿದ್ದು, ಅದರಲ್ಲೂ ಕೂಡ ಕೆ ಆರ್ ಮಾರ್ಕೆಟ್ನಲ್ಲಿ ಹಬ್ಬಕ್ಕೆ ಹೂವಿನ ಖರೀದಿ ಸಿಕ್ಕಾಪಟ್ಟೆ ಜೋರಾಗಿದೆ. ಕಾಲಿಡೋಕ್ಕೂ ಕೂಡ ಆಗದಷ್ಟು ಜನ ಕೆ ಆರ್ ಮಾರ್ಕೆಟ್ನಲ್ಲಿ ಸೇರಿದ್ದಾರೆ. ಹಬ್ಬದ ಹಿನ್ನೆಲೆಯಲ್ಲಿ ಹೂವು ಹಣ್ಣುಗಳ ಬೆಲೆ ಮಾತ್ರ ಗಗನಕ್ಕೇರಿದೆ. ಬಟ್ ಸ್ಟಿಲ್ ಜನಜಂಗುಳಿ ಎಲ್ಲೂ ಕಡಿಮೆ ಆಗಿಲ್ಲ, ಹಬ್ಬದ ಜೋಶ್ ಮಾತ್ರ ಎಲ್ಲೂ ಕಡಿಮೆ ಆಗಿಲ್ಲ. ಇನ್ನು ಈ ವಾರ ಹೂವಿನ ದರ ಭಾರಿ ಏರಿಕೆಯಾಗಿದೆ. ಬೆಲೆ ಎಷ್ಟೇ ಹೆಚ್ಚಾದ್ರೂ ಪರವಾಗಿಲ್ಲ, ವರ್ಷಕ್ಕೊಂದ್ಸಲ ಬರೋ ಹಬ್ಬ ಬಿಡಕ್ಕಾಗುತ್ತಾ ಅಂತ ಹೆಣ್ಮಕ್ಳು ಸೇರಿದಂತೆ ಇಡೀ ಫ್ಯಾಮಿಲಿ ಈ ಬಾಳೆಕಂದು, ಹೂವು, ಹಣ್ಣು ಹಬ್ಬಕ್ಕೆ ಬೇಕಾಗಿರೋದೇ ಇದಲ್ವಾ, ಅಲಂಕಾರಿಕ ವಸ್ತುಗಳು. ರೇಟ್ ಡಬಲ್ ಆಗಿದೆ, ತಲೆ ಕೆಡಿಸ್ಕೊಳ್ತಾ ಇಲ್ಲ, ಹಬ್ಬ ಮಾಡದೇ ಈ ಸಲ ಅಂದ್ಕೊಂಡು ಜನ ಜಮಾಯಿಸಿರೋದನ್ನ ಗಮನಿಸ್ತಾ ಇದ್ದೀರಿ. ನಾಳಿನ ಹಬ್ಬಕ್ಕೆ ಖರೀದಿಯ ಭರಾಟೆ bengaluru ಇನಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕೆ ಆರ್ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ಜೋರಾಗಿದೆ. ಒಂದು ಅಕ್ಕಿ ಇಟ್ಕೊಂಡು ಮೇಲ್ಗಡೆ ಎಸೆದ್ರು ಕೂಡ ಕೆಳಗೆ ಒಂದು ಅಕ್ಕಿ ಕಾಳು ಬೀಳಲ್ವೇನೋ, ಆ ಪ್ರಮಾಣದಲ್ಲಿ ಜನ ಜಮಾಯಿಸಿದ್ದಾರೆ ಅಲ್ಲಿ. ಇವೆಲ್ಲವೂ ಕೂಡ ಹಬ್ಬದ ಜೋಶ್ ಹೇಗಿದೆ bengaluru ಇನಲ್ಲಿ. ಆಮೇಲೆ ಆ ಹಳ್ಳಿಗಳ ಕಡೆ ಹೆಚ್ಚಾಗಿ, ಹಳ್ಳಿಗಳಿಗಿಂತ ನಗರ ಪ್ರದೇಶಗಳಲ್ಲಿ ಈ ಹಬ್ಬದ ವೈಭವ ಜಾಸ್ತಿ, ಈ ರೀತಿಯ ಹಬ್ಬದ್ದು. ಸೊ ಹಾಗಾಗಿ ವಿಪರೀತ ಜೋರ್ ಶಾಪಿಂಗ್ bengaluru ಇನಲ್ಲಿ.